ಗೀತಾ ಮಹಾತ್ಮೆ. ಭಗವದ್ಗೀತೆಯ ಆರಂಭದಲ್ಲಿರುವ 9 ಧ್ಯಾನ ಶ್ಲೋಕಗಳು ವ್ಯಾಸರಿಂದ ರಚಿತವಾದುದಲ್ಲ. ಇದನ್ನು ಮಧುಸೂದನ ಸರಸ್ವತಿಯವರು ಬರೆದಿದ್ದಾರೆ. ಅದನ್ನು ಭಗವದ್ಗೀತೆಯ ಶ್ಲೋಕಗಳನ್ನು ಓದುವ ಮೊದಲು ಪಠಿಸಬೇಕೆಂದಿಲ್ಲ. ಆದರೂ ಸಾಮಾನ್ಯವಾಗಿ ಗೀತಾಪಾರಾಯಣ ಆರಂಭಿಸುವ ಮೊದಲು ಅದನ್ನು ಪಠಿಸುವ ರೂಢಿ ಇದೆ. ಇವು ಸೊಗಸಾದ ಭಾಷಾ ಸೌಂದರ್ಯವುಳ್ಳ ಲಯಬದ್ಧವಾದ ಭಕ್ತಿಪೂರ್ಣವಾದ ಶ್ಲೋಕಗಳಾಗಿವೆ. ಸರ್ವೋಪನಿಷದೋ ಗಾವಃ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತಾ ದುಗ್ಧಂ ಗೀತಾಮೃತಂ ಮಹತ್. ಉಪನಿಷತ್ತುಗಳೇ ಆಕಳುಗಳು, ಅರ್ಜುನನೇ ಕರು. ಉಪನಿಷತ್ತುಗಳ ಸಾರ ಸಂಗ್ರಹವೆನಿಸಿದ ಶ್ರೇಷ್ಠವಾದ ಗೀತಾಮೃತವೇ ಹಾಲು. ಹಾಲನ್ನು ಕರೆಯುವವನೇ ಶ್ರೀಕೃಷ್ಣ. ಇದನ್ನು ಕುಡಿಯುವವರು ಜ್ಞಾನದಾಹಿಗಳಾದ ಮಾನವರು. ಮಗು ಹುಟ್ಟಿ ಭೂಮಿಗೆ ಬಂದಾಗ ಆ ಮಗುವಿಗೆ ಬೇಕಾಗುವ ಹಾಲನ್ನು ಭಗವಂತನು ತಾಯಿಯ ಎದೆಯಲ್ಲಿ ಸ್ಫುರಿಸುತ್ತಾನೆ. ಇದು ಭಗವಂತನ ಅನುಗ್ರಹವೇ ಹೊರತು ಮನುಷ್ಯನ ಸಾಮರ್ಥ್ಯವಲ್ಲ. ಹಾಗೆಯೇ ಜ್ಞಾನದ ಹಸಿವು ಇರುವವರಿಗೆ ಉಪನಿಷತ್ತುಗಳಲ್ಲಿರುವ ಜ್ಞಾನಾಮೃತವನ್ನು ಭಗವದ್ಗೀತೆಯ ರೂಪದಲ್ಲಿ ನೀಡಿ ಭಗವಂತನು ಜ್ಞಾನದಾಹವನ್ನು ಇಂಗಿಸುತ್ತಾನೆ. ಅದೃಷ್ಟವಂತರೂ ವಿಚಾರವಂತರೂ ಆಗಿರುವ ಸಾಧಕರು ಈ ಗೀತಾಮೃತವೆಂಬ ಕ್ಷೀರವನ್ನು ಕುಡಿಯುವರು. ಜೀವನವನ್ನು ಹೇಗೆ ಸ್ವೀಕರಿಸಬೇಕು, ಬದುಕಿನಲ್ಲಿ ಬರುವ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು, ಸಮಾಜದಲ್ಲಿ ಹೇಗೆ ವ್ಯವಹರಿಸಬೇಕು ಎಂಬ ಪಾಠ ಭಗವದ್ಗೀತೆಯಲ್ಲಿದೆ. ನನ್ನ ಮೈ ತಾಯಿಯ ಹಾಲಿನಿಂದ ಬೆಳೆದಿರಬಹುದು, ಅದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸು ಗೀತೆಯ ಹಾಲಿನಿಂದ ಬೆಳೆದಿದೆ. ಗೀತೆ ಎಂದರೆ ನನ್ನ ಪ್ರಾಣತತ್ವ. ಗೀತೆಯ ಬಗ್ಗೆ ಯಾರಿಗಾದರೂ ನಾನು ಹೇಳುತ್ತಿದ್ದರೆ ಆಗ ಗೀತಾ ಸಮುದ್ರದ ಮೇಲೆ ತೇಲಾಡುತ್ತಿರುತ್ತೇನೆ ಎಂದು ತಮ್ಮ ಗೀತಾ ಪ್ರವಚನದಲ್ಲಿ ವಿನೋಬಾ ಭಾವೆಯವರು ಉದ್ಗರಿಸಿದ್ದರು. ಇಂಥ ಜ್ಞಾನಾಮೃತವನ್ನು ಸವಿದು ನಾವೆಲ್ಲರೂ ಧನ್ಯರಾಗೋಣ. ಹರಿ ಓಂ.